Hi friends, good evening. Welcome to Snehajeevi Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನಿವತ್ತು ನಿಮಗೆ ಒಂದು ಮೆಂತ್ಯ ಬ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಒಂದು ಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಅವರೆಕಾಳು ಮೆಂತ್ಯ ಬಾತು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Welcome. ಬನ್ನಿ ತೋರಿಸ್ತೀನಿ ಏನೇನು ಬೇಕು ಮೆಂತ್ಯ ಬಾತ್ಗೆ ಅಂತನ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಕೊನೆವರೆಗೂ ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋ ತುಂಬಾ ಚೆನ್ನಾಗಿದೆ. ಮೆಂತ್ಯ ಬಾತ್ ಅವರೆಕಾಳು ನೀವು ಮಾಡಿ. ಓಕೆ, ಬನ್ನಿ ತೋರಿಸ್ತೀನಿ, ಕಮ್. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮೆಂತ್ಯ ಬಾತ್ ಮಾಡೋಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟು ಫ್ರೆಶ್ಶು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ನಾನು. ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪು. ಇದು ಒಗ್ಗರಣೆಗೆ ಒಂದು ಫ್ಲವರು, ಅನಾನಸ್ ಫ್ಲವರು, ಎರಡು ಮರಾಠಿ ಮೊಗ್ಗು, ಪಲಾವ್ ಎಲೆ, ಒಂದು ಚಕ್ಕೆ, ಇಷ್ಟು ನಾನು ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅವರೆಕಾಳು ಅವರೆಕಾಳು ರೆಡಿ ಮಾಡ್ಕೊಂಡಿದ್ದೀನಿ ಇಷ್ಟು ಮೆಂತ್ಯ ಬಾತ್ಗಾಗೋಕ್ಕೆ. ಮೆಂತ್ಯ ಬಾತ್ ಅವರೆಕಾಳು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಮೆಂತ್ಯ ಬಾತ್ ಅವರೆಕಾಳು ಮಾಡ್ತಾಯಿದ್ದೀನಿ ನಾನು ನೋಡಿ. ಮತ್ತು ಒಂದೂವರೆ ಪಾವು ಅಕ್ಕಿ ತೊಗೊಂಡಿದ್ದೀನಿ. ಒಂದೂವರೆ ಪಾವು ಅಕ್ಕಿ ತೊಗೊಂಡಿದ್ದೀನಿ ಇದರೊಳಗೆ ಒಂದೂವರೆ ಪಾವು ಅಕ್ಕಿ. ಮತ್ತು ಈಗ ರುಬ್ಕೊಳ್ಳೋಕ್ಕೆ ಎಲ್ಲ ಹಚ್ಕೋಬೇಕು. ಇಷ್ಟು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಒಂದೆರಡು ಇಂಚಷ್ಟು, ನಾಲ್ಕು ಚಕ್ಕೆ, ಒಂದು ಈರುಳ್ಳಿ, ಒಂದು ಗೆಡ್ಡೆ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೇಳು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ನಾನು ಮೆಂತ್ಯ ಬಾತಿಗೆ ತೊಗೊಂಡಿದ್ದೀನಿ. ಸೊ ಮೆಂತ್ಯ ಬಾತಿಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ ಬನ್ನಿ. ಈಗ ಮೆಂತ್ಯ ಬಾತ್ ಮಾಡೋಕ್ಕೆ ಫಸ್ಟು ಕಟ್ ಮಾಡ್ಕೋಬೇಕು ನೋಡಿ. ಇದೆಲ್ಲ ರೆಡಿ ಮಾಡ್ಕೊತೀನಿ ಒಂದು ನಿಮಿಷ. ಹಸಿಮೆಣ್ಸಿಕಾಯಿ ಕಟ್ ಮಾಡ್ಕೊತೀನಿ ಫ್ರೆಂಡ್.
ಹಸಿಮೆಣ್ಸಿಕಾಯಿ, ಮತ್ತು ಈರುಳ್ಳಿ. ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ನಾನು ಒಗ್ಗರಣೆಗೆ ಹಾಕ್ತೀನಿ. ಮಸಾಲೆ ಇದೆಯಲ್ಲ, ಆರು ಹಸಿಮೆಣ್ಸಿಕಾಯಿ, ಸ್ವಲ್ಪ ಖಾರಕ್ಕೆ ಬೇಕು ಅಂದರೆ ನಾನು ಇದನ್ನು ಹಾಕ್ಕೊತೀನಿ, ಮೆಣಸಿನ ಪುಡಿ ಹಾಕ್ಕೊತೀನಿ. ನೋಡಿ, ಈರುಳ್ಳಿ ಈರುಳ್ಳಿ ಬಂದು ಒಗ್ಗರಣೆ ಕಟ್ ಮಾಡ್ಕೊತೀನಿ. ಒಂದೇ ಈರುಳ್ಳಿ ನಾನು ಒಗ್ಗರಣೆಗೆ ಹಾಕೋದು. ನೋಡಿ, ಈ ರೀತಿಯಾಗಿ. ಮತ್ತು ರುಬ್ಬೋಕ್ಕೆ ಶುಂಠಿ, ನೋಡಿ ರುಬ್ಬಲಿಕ್ಕೆ ಶುಂಠಿ ಹಾಕ್ತೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಮತ್ತು ನಾಲ್ಕು ಚಕ್ಕೆ ಹಾಕ್ತೀನಿ, ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಯ್ ಫ್ರೆಂಡ್, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡೆ, ಮತ್ತು ಒಗ್ಗರಣೆಗೆ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೆಂತ್ಯ ಸೊಪ್ಪು ಹಚ್ಕೋತೀನಿ. ಮೆಂತ್ಯ ಸೊಪ್ಪು ಸಣ್ಣಗೆ ಹಚ್ಕೋತೀನಿ ನಾನು. ಮೆಂತ್ಯ ಸೊಪ್ಪು ಸಣ್ಣಗೆ ಹೀಗೆ ನಾನು ಚಾಕುನಲ್ಲೇ ಹಚ್ಕೊಂಡ್ಬಿಡ್ತೀನಿ, ರುಬ್ಕೊಳ್ಳಲ್ಲ. ರುಬ್ಕೊಂಡ್ರೆ ಒಂಥರ ಇದಾಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಹಚ್ಕೊಂಡ್ಬಿಡ್ತೀನಿ ಮೆಂತ್ಯ ಸೊಪ್ಪನ್ನ ನೀಟಾಗಿ ಸಣ್ಣಗೆ. ಬೆಂದರೆ ಏನು ಸಿಗಲ್ಲ ಮೆಂತ್ಯ ಸೊಪ್ಪು. ನೋಡಿ, ಈ ಥರ ಮೆಂತ್ಯ ಸೊಪ್ಪೆಲ್ಲ ಹಚ್ಕೊ ಹಚ್ಕೊತೀನಿ, ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಸೊಪ್ಪೆಲ್ಲ ಹಚ್ಕೊಂಡಿದ್ದೀನಿ. ಈ ಥರ ನಾನು ಸಣ್ಣಗೆ ಹಚ್ಕೊಂಡ್ಬಿಡ್ತೀನಿ. ಮತ್ತು ಈಗ ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಇಷ್ಟನ್ನು ನಾನು ರುಬ್ಕೊಳ್ತಾ ಇದ್ದೀನಿ ಫ್ರೆಂಡ್. ಇದನ್ನು ರುಬ್ಕೊಂಬಿಡ್ತೀನಿ, ಒಗ್ಗರಣೆಗೆ ಹಾಕೋಣ.
ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಬನ್ನಿ ಒಗ್ಗರಣೆಗೆ ಹಾಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಒಗ್ಗರಣೆಗೆ ಹಾಕೊಳ್ಳೋಣ ಈಗ. ನೋಡಿ, ಈ ಥರ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೋತಾ ಇದ್ದೀನಿ. ಹ್ಞೂ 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 ತುಂಬ ರುಚಿಯಾಗಿರುತ್ತೆ ಅವರೆಕಾಳು ಮತ್ತು ಮೆಂತ್ಯ ಹಾಕ್ಬಿಟ್ಟು ಮೆಂತ್ಯ ಬಾತ್ ಮಾಡಿಬಿಟ್ರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್. ನೋಡಿ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಒಂದು ಅನಾನಸ್ ಫ್ಲವರ್, ಒಂದು ಚಕ್ಕೆ, ಎರಡು ಮರಾಠಿ ಮೊಗ್ಗು ಇಷ್ಟು ಹಾಕಿದ್ದೀನಿ ಒಗ್ಗರಣೆಗೆ. ಅದೊಂದು ಸ್ವಲ್ಪ ಚೆನ್ನಾಗಿ ಫ್ಲೇವರೆಲ್ಲ ಎಣ್ಣೆಲಿ ಬಿಟ್ಕೋಬೇಕು. ಎಣ್ಣೆಗೆ ಫ್ಲೇವರೆಲ್ಲ ಬಿಟ್ಕೊಂಡಾಗ ಸ್ಮೆಲ್ಲಿಂಗ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಫ್ಲೇವರೆಲ್ಲ ಬಿಟ್ಕೋತಾ ಇದೆ. ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ನಾನು ಒಗ್ಗರಣೆಗೆಲ್ಲ, ಪಲಾವ್ಗೂ ಬಾತ್ಗೂ ಎಲ್ಲ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ತೀನಿ, ಟೇಸ್ಟ್ ಇರುತ್ತೆ. ಆಮೇಲೆ ಈರುಳ್ಳಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ತೇನೆ. ಆಮೇಲೆ ರುಬ್ಬಿಟ್ಕೊಂಡಿರೋದು ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಬ್ಬಿರೋದು ಪೇಸ್ಟ್ ಅದು.
ಘಮ ಘಮ ಫ್ಲೇವರ್ ಬರ್ತಾ ಇದೆ. ಇದೆಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ಇಷ್ಟು ಖಾರಕ್ಕೆ. ಮತ್ತು ಅವರೆಕಾಳು ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಿದು, ವಾಸನೆ ಹಸಿ ವಾಸನೆ ಹೋಗಬೇಕು. ಮತ್ತು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಹಾಕ್ಕೋಬೇಕು. ಹ್ಞೂ ಅಷ್ಟು. ಮತ್ತು ಉಪ್ಪು ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೇನೆ. ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಲಿ. ಅಕ್ಕಿ ತೊಳಿ ತೊಳ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಟಿದ್ದೇನೆ. ನಾವು ಅಕ್ಕಿ ಯಾವ್ದ್ರಾಗ ತೊಗೊಂಡಿದ್ದೀವೋ ಅದ್ರ ಅದರೊಳಗೆ ಎರಡು ಪಟ್ಟು ನೀರು ಹಾಕಬೇಕು. ನಾನು ಇದ್ರೊಳಗೆ ತೊಗೊಂಡಿದ್ದೆ, ನನಗೆ ಅಂದಾಜು ಗೊತ್ತಿದೆ ನನ್ನ ಕುಕ್ಕರಿಂದು, ನಾನು ಹಾಕ್ಕೋತೇನೆ. ಬಟ್ ನೀವು ಯಾರನ್ನಾಗಲಿ ಅಕ್ಕಿ ಎಷ್ಟು ತೊಗೊಂಡಿದ್ದೀರೋ ಅದು ಎರಡು ಪಟ್ಟು ನೀರು ಹಾಕಬೇಕು.
ಆಮೇಲೆ ಅಕ್ಕಿ ಹಾಕ್ಕೋತಾ ಇದ್ದೀನಿ ನೋಡಿ. ಇಷ್ಟಾದಮೇಲೆ ಅಕ್ಕಿ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್, ಅಕ್ಕಿ ಹಾಕಿದ್ದೀನಿ. ಚೆನ್ನಾಗಿ ತಿರುಗಬೇಕು, ಯಾಕಂದರೆ ಹರಳುಪ್ಪು ಹಾಕಿದ್ದೀನಿ. ನಾನು ಹರಳುಪ್ಪು ಜಾಸ್ತಿ ಯೂಸ್ ಮಾಡ್ತೀನಿ, ಟೇಸ್ಟ್ ಜಾಸ್ತಿ. ಸೊ ಕುಕ್ಕರಲ್ಲಿ ಹರಳುಪ್ಪು ನೀಟಾಗಿ ಇದಾಗಲ್ಲ, ಅದಕ್ಕೋಸ್ಕರ ಬೇಗ ಕೂಗುತ್ತಲ್ಲ. ನೋಡಿ ಫ್ರೆಂಡ್, ಇಷ್ಟು ಹಾಕಿದ್ದೀನಿ ನಾನು ನೀರು. ನಂಗೆ ಅಂದಾಜು ಗೊತ್ತಿದೆ ನನಗೆ ಆ್ಯಕ್ಚುಲಿ ಅಷ್ಟೇ. ತಗೊಳಕ್ಕೆ ಈಗ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು ಫ್ರೆಂಡ್, ಒಂದೇ ವಿಷಲ್ ಕರೆಕ್ಟಾಗಿರುತ್ತೆ. ಸೊ ವಿಷಲ್ ಹಾಕ್ತಾ ಇದ್ದೀನಿ. ಒಂದು ವಿಷಲ್ ಕೂಗಲಿ, ಕೂಗ್ತಿದ್ದಂಗೆ ಮೆಂತ್ಯ ಬಾತ್ ರೆಡಿ ಆಗುತ್ತೆ. ನಿಮ್ಗೆ ತೋರಿಸ್ತೀನಿ ಆಯಿತಾ. ನೋಡಿ ಫ್ರೆಂಡ್ಸ್, ಒಂದು ಕೂಗಾಯಿತು, ಸ್ವಲ್ಪ ಹಾರ್ಕೊಂಡ್ಲಿ. ಇವಾಗ ಬಾಯಿ ತೆಗಿತೀನಿ. ನೋಡಿ ಫ್ರೆಂಡ್ಸ್, ವಿಷಲ್ ಹೋಗಿದೆ. ಓಹೋ, ಸುತ್ತ ಆಯಿತು. ಸೊ ತೆಗಿಯೋಣ, ಓಪನ್ ಮಾಡೋಣ ಕುಕ್ಕರ್. ಮೆಂತ್ಯ ಬಾತ್ ಹೇಗಾಗಿದೆ ಅಂತ ನೋಡೋಣ. ವಾವ್, ನೋಡಿ ಫ್ರೆಂಡ್, ಮೆಂತ್ಯ ಬಾತ್ ಎಷ್ಟು ಚೆನ್ನಾಗಾಗಿದೆ ನೋಡಿ. ಹ್ಞೂ ಕರೆಕ್ಟಾಗಿದೆ ಮೆಂತ್ಯ ಬಾತ್, ಸೂಪರಾಗಿ. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಅವರೆಕಾಳು ಮೆಂತ್ಯ ಬಾತ್ ಘಮ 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 ಅಂತಿದೆ. ಎಲ್ಲ ಇದನ್ನು ಮಾಡಿಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಹರಡ್ಕೊಂಡು ಬಿಡ್ತೀನಿ ನಾನು ಸ್ವಲ್ಪ. ಸೂಪರಾಗಿದೆ ಮೆಂತ್ಯ ಬಾತು, ಅವರೆಕಾಳು ಮೆಂತ್ಯ ಬಾತು. ಬನ್ನಿ ತಿನ್ನೋಣ ಮೆಂತ್ಯ ಬಾತ್ ಅವರೆಕಾಳು ಸೂಪರ್. ನೀವು ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ ಮೆಂತ್ಯ ಬಾತ್.